ಈಗ ನಾವು ಬದುಕ್ತಿರೋದು ರಾಕ್ಷಸ ಪ್ರಜ್ಞೆ. ರಾಕ್ಷಸರಲ್ಲಿ ಶೋಷಣೆ ಮಾಡ್ತಿದ್ರು ಅವರ ಸೇವಕಿಯರ ಮೇಲೆ. ದನ ತೊಳೆಯೋದು, ಹಾಲು ಕರಿಯೋದು, ಇಷ್ಟೇ ಅದಕ್ಕೆ ಪ್ರಪಂಚ. ಹೊರಗಿನ ಜಗತ್ತು ನೋಡಲ್ಲ, ಎಲ್ಲೋ ಒಂಚೂರು ಮೈಲಿಗೆ ಬಿಡ್ತಾರೆ. ನಾನು, ನಂದು, ನನ್ನ ಜೀವನ, ಬೇರೆಯವರು ಹೇಗಾದ್ರೂ ಸಾಯ್ಲಿ, ಇದೊಂದು ರಾಕ್ಷಸ ಗುಣ ಅನ್ನೋದು, ಮಾನವ ಪ್ರಜ್ಞೆ ಅಲ್ಲ. ಒಂದು ನಾಟಿ ಹಸು, ಫಾರಮ್ ಹೌಸಿಗೂ ಹೇಳ್ಬೋದು. ಒಂದು ಫಾರಮ್ ಹೌಸು ಬಿದ್ದರೆ ಹೇಳಲಿಕ್ಕೆ ಗೊತ್ತಾಗಲ್ಲ, ಆದರೆ will power ಸಾಯಿಸೇ ಇರ್ತಾರೆ, ಕಟಾಕಿ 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 ಕಟಾಕಿ. ಅದಕ್ಕೆ ಒಟ್ಟಿಗೆ ಮಾತ್ರ ಗೊತ್ತಿರೋದು ದನ ತೊಳೆಯೋದು, ಹಾಲು ಕರಿಯೋದು, ಇಷ್ಟೇ ಅದಕ್ಕೆ ಪ್ರಪಂಚ. ಹೊರಗಿನ ಜಗತ್ತು ನೋಡಲ್ಲ, ಎಲ್ಲೋ ಒಂಚೂರು ಮೈಲಿಗೆ ಬಿಡ್ತಾರೆ. ನಾಟಿ ಹಸು ಹಾಗಲ್ಲ, ಅದು ಕಾಡು ಕೆರೆ ಇದ್ದವರು ಗದ್ದೆ ಎಲ್ಲ ದಾಟಿ ಬೇಲಿ ಕರೆಂಟ್ ಬೇಲಿ ಮುಳ್ಳು ತಂತಿ ಎಲ್ಲ ನಾಲೆಡ್ಜ್ ಇರ್ತದೆ. ಆದರೆ ಅದು ಸ್ಟ್ಯಾಂಡರ್ಡ್ ಲೈಫ್ ಬದ್ ಬದುಕಿರಲ್ಲ, ನ್ಯಾಚುರಲ್ ಆಗಿ ಬದುಕಿ ಸ್ಟ್ಯಾಂಡರ್ಡ್ ಮೆಚ್ಯೂರಿಟಿ ಪಡ್ಕೊಂಡಿರುತ್ತೆ. ಈಚೆ ಹಸುಗಳಿಗೆ ಸ್ಟ್ಯಾಂಡರ್ಡ್ ಲೈಫ್ ಬದುಕಿರ್ತವೆ, ಆದರೆ ನ್ಯಾಚುರಲ್ ಮೆಚ್ಯೂರಿಟಿ ಹತ್ತು ಪೈಸದ್ದು ಇರೋದಿಲ್ಲ. ಸೊ ನಾವು ಅಂಥ ಮಕ್ಕಳಿಗೆ ಅಂಥ ವಾತಾವರಣ ಸೃಷ್ಟಿ ಮಾಡಿಕೊಡ್ಬೇಕಾಗಿ ತಂದೆ ತಾಯಿ ಮತ್ತು ಸರ್ಕಾರದ ಕೆಲಸ. ಅದಾದರೆ ಅವರಲ್ಲಿ ಸಾಮಾಜಿಕ ಪ್ರಜ್ಞೆ, ಸಾಂಬಂಧಿಕ ಪ್ರಜ್ಞೆ, ಎಲ್ಲ ಬೆಲೆ, ಎಲ್ಲ ಇಂಪಾರ್ಟೆನ್ಸ್ ಗೊತ್ತಾಗ್ತದೆ, ಫೀಲಿಂಗ್ಸಿನ ಇಂಪಾರ್ಟೆನ್ಸ್ ಗೊತ್ತಿರುತ್ತೆ. ಸೊ ಅವರು ದೇಶ ಬದಲಾಯಿಸ್ಲಿಕ್ಕೆ ಒಂದು ಅಸೆಟ್ ಆಗ್ತಾರೆ. ಇದೊಂದು ಪ್ರಶ್ನೆ. ಹಿಂದೆ ದೂರದ ಕುಟುಂಬದವರು ತಂದೆ ತಾಯಿ ತೀರಿ ಹೋದರು, ಇಲ್ಲಿಯವರು ಹೋಗಿ ಅಲ್ಲಿ ನೋಡ್ಕೊಳ್ತಾ ಇದ್ರು. ಅವ್ರಿಗೆ ಯಾರಿಗೂ ಇನ್ಸೆಕ್ಯೂರು, ಸರ್ಕಾರದ ಹತ್ರ ಪರಿಹಾರ ಕೇಳೋ ಹಣೆ ಬರ ಎಲ್ಲ ಇರಲಿಲ್ಲ. ಈಗ ಸ್ವಂತ ಮಕ್ಕಳು ತೀರಿ ಹೋದರೆ ತಂದೆ ತಾಯಿ ಪರಿಹಾರಕ್ಕೆ ಹೋಗೋ ಪರಿಸ್ಥಿತಿ ಆಗಿದೆ. ಯಾಕೆ ಪರಿವಾರ ಅವರ ಜೊತೆಗೆ ನಿಲ್ತಿಲ್ಲ. ಕಾರಣ ಸ್ವಾರ್ಥ ಅಷ್ಟೆ. ನಾನು, ನಂದು, ನನ್ನ ಜೀವನ, ಬೇರೆಯವರು ಹೇಗಾದ್ರೂ ಸಾಯ್ಲಿ, ಇದೊಂದು ರಾಕ್ಷಸ ಗುಣ ಅನ್ನೋದು, ಮಾನವ ಪ್ರಜ್ಞೆ ಅಲ್ಲ. ನಾವೆಲ್ಲ ಒಟ್ಟಿಗೆ ಅನ್ನೋದು ಮಾನವ ಪ್ರಜ್ಞೆ, ನಾವೆಲ್ಲ ಒಟ್ಟಿಗೆ ಬಾಳ್ತೀವಿ ಅಂತ ಬದುಕು ತೋರಿಸೋದು ದೈವ ಪ್ರಜ್ಞೆ. ಈ ಮೂರು ಪ್ರಜ್ಞೆ ಮನುಷ್ಯನಿಗೆ ಅವಶ್ಯಕತೆ. ಈಗ ನಾವು ಬದುಕ್ತಿರೋದು ರಾಕ್ಷಸ ಪ್ರಜ್ಞೆ. ರಾಕ್ಷಸರಲ್ಲಿ ಶೋಷಣೆ ಮಾಡ್ತಿದ್ರು ಅವರ ಸೇವಕಿಯರ ಮೇಲೆ. ಯಾಕೆ ಅವ್ರು ನನ್ನ ಅರಮನೆ ಸೇವಕಿಯರು ಅನ್ನೋಕ್ಕಿಂತ they are tissue paper ಅಂತ ಇತ್ತವ್ರಿಗೆ. ಇದು ಬ್ರಿಟಿಷರಲ್ಲಿದ್ದು ಹುಚ್ಚವನು ಅಲ್ವಾ? ಆ ಸರ್ವೆಂಟು ನನ್ನ ಹಾಗೆ ಮನುಷ್ಯ ಅನ್ನೋದು ಭಾರತೀಯ ಪ್ರಜ್ಞೆ. ನಾವೀಗ ಆಚರಣೆ ಮಾಡ್ತಿರೋದೆಲ್ಲ ವೆಸ್ಟರ್ನ್ ಕಲ್ಚರ್. ಅಲ್ಲಿ ಗಂಡ ತೀರೋದ್ರು ತಲೆ ಕೆಡಿಸ್ಕೊಳಲ್ಲ, ಹೆಂಡತಿ ತೀರೋದ್ರು ತಲೆ ಕೆಡಿಸ್ಕೊಳ್ಳೋದ, ನನಗೇನು ಲಾಭ ಅಂತ ನೋಡು. ಈ ಲಾಭ ದೃಷ್ಟಿಯನ್ನು ಬಿಟ್ಟು ಬ್ರೈನಿನ ಸಂಬಂಧದಕ್ಕಿಂತ ರಕ್ ಹೃದಯ ಸಂಬಂಧದಲ್ಲಿ ಬದುಕೋ ದೊಡ್ಡ ನಾಲೆಡ್ಜನ್ನು ನಾವು ತಗೊಂಡ್ರೆ ಈ ಸಮಸ್ಯೆ ಪರಿಹಾರ. ಅದಕ್ಕೆ ಧರ್ಮಗ್ರಂಥಗಳು ಸಹಾಯ ಮಾಡುತ್ತೆ. ರಾಮನ ಹಿಸ್ಟ್ರಿ ಆಗಲಿ, ಪೈಗಂಬರ್ನ ಹಿಸ್ಟ್ರಿ ಆಗಲಿ, ಜೀಸಸ್ಸಿನ ಹಿಸ್ಟ್ರಿ ಆಗಲಿ, ನೋಡಿ ಆ ಮೂರೂ ಜನರ ನೀವು ಲೈಫ್ ಸ್ಟೋರಿಯನ್ನು ಅಧ್ಯಯನ ಮಾಡಿದರೆ ಅವರೆಲ್ಲರನ್ನೂ ಒಟ್ಟಿಗೆ ಸೇರಿಸಿ ತಗೊಂಡೋದವರು. ತಾನೊಬ್ಬನೇ ಸಂಚಾರ ಮಾಡಲಿಲ್ಲ. ತನ್ನೊಬ್ಬರಿಗೆ ಆ ಮೂರು ಏನಿದ್ದಾರೆ ಹೀರೋಸ್ ಮನೆ ಕಟ್ಕೊಂಡಿಲ್ಲ. ಎಲ್ ರಾಮ ಎಲ್ಲರಿಗೋಸ್ಕರ ಅಯೋಧ್ಯೆ ಕಟ್ಟಿದ, ಜೀಸಸ್ ಎಲ್ಲರಿಗೋಸ್ಕರ ಬೆತ್ಲೆಹೆಮ್ಮಲ್ಲಿ ಕಷ್ಟಪಟ್ಟ, ಪೈಗಂಬರ್ ಎಲ್ಲರಿಗೋಸ್ಕರ ಮಕ್ಕ ಮದೀನ ಮಾಡಿದರು, ಅವನೊಬ್ಬನಿಗೆ ಮಾಡಿಕೊಂಡ. ಈ ಮೂರೂ ಧರ್ಮಗ್ರಂಥಗಳ ಮೈನ್ ಹೀರೋಸ್ ಯಾರಿದ್ದಾರೆ ಅವರ ಲೈಫ್ ಸ್ಟೋರಿ ನೋಡಿದವರಿಗೆ ಸಂಬಂಧದಲ್ಲಿ ಹೋಗುವುದು ಹೇಗೆ, ಸಮಾಜದಲ್ಲಿ ವಿವಿಧತೆಯಲ್ಲಿ ಏಕತೆ ತಿಳಿತದೆ.